ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಯವರೆಲ್ಲ ಝಾನ್ಸಿನ ನೋಡಿ ಶಾಕ್ ಆಗ್ತಾರೆ, ಬಿಟ್ಕೊಂಡು ಬಿಟ್ಟ ಹಾಗೆ ನೋಡ್ತಿರ್ತಾರೆ. ರಾಘು ಡೋರ್ ಹತ್ರ ಇಣುಕಿ ಝಾನ್ಸಿ ಇರೋದನ್ನು ನೋಡಿ ಶಾಕ್ ಆಗ್ತಾನೆ. ನಂತರ ಝಾನ್ಸಿ ಮನೆಯೊಳಗೆ ಬರ್ತಾರೆ. ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಏಯ್, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತಾರೆ ಅಜ್ಜಿ. ಸಾರಿ ಅಂತಾಳೆ ಝಾನ್ಸಿ. ಹೋ, ಸಾರಿ ಮರ್ತ್ಬಿಟ್ಟು ಹೋದಾ? ಹೋಗಬೇಕಾದ್ರೆ ತಗೊಂಡು ಹೋಗಬೇಕು ತಾನೇ, ನಿಮ್ಮದು ನಮ್ಗೆ ಯಾಕೆ ಬೇಕು? ಏಯ್ ರಾಘು, ಇರೋ ಬರೋ ಬಟ್ಟೆನೆಲ್ಲ ಆಚೆ ಬಿಸಾಕು ಅಂತಾರೆ ಮಂಜುಳಾ. ಸಾರಿ ವಿಷಯ ನಾನು ಹೇಳ್ತಿಲ್ಲ ಅತ್ತೆ, ಸಾರಿ ಅಂದಿದ್ದು. ಅಜ್ಜಿ, ನನ್ನಿಂದ ತಪ್ಪಾಗಿ ಹೋಗಿದೆ, ನನ್ನ ದಯವಿಟ್ಟು ಕ್ಷಮಿಸಿ, ಸಾರಿ. ದೊಡ್ಡ ಮಾವ, ನೀವು ಪದೇ ಪದೇ ಕ್ಯಾಬ್ ಬುಕ್ ಮಾಡೋ ತೊಂದರೆ ತಗೋಬೇಡಿ, ನನ್ನಿಂದ ತಪ್ಪಾಗಿ ಹೋಗಿದೆ, ಕ್ಷಮಿಸಿ. ನನ್ನ ಮುದ್ದು ಅತ್ತೆ, ನಿಮಗೂ ನನ್ನಿಂದ ಹರ್ಟ್ ಆಗಿದ್ರೆ ಸಾರಿ. ಸಂಗೀತ, ನೀನು ವಯಸ್ಸಲ್ಲಿ ಚಿಕ್ಕವಳಾಗಿರ್ಬೋದು, ಆದರೆ ನೀನು ಈ ಮನೆಗೆ ಸೇರಿದವಳು, ಸಾರಿ. ನನ್ನ ಪ್ರೀತಿ ಯಜಮಾನ್ರು, ನನ್ನಿಂದ ನಿಮಗೆ ತುಂಬ ತೊಂದರೆ ಆಗಿದೆ, ನನ್ನ ದಯವಿಟ್ಟು ಕ್ಷಮಿಸಿ, ಸಾರಿ. ನನ್ನ ಮುದ್ದು ನಾದಿನಿ, ನಿನಗಂತೂ ನಾನು ಕ್ಷಮೆ ಕೇಳಲೇಬೇಕು, ಸಾರಿ ದಡ್ಡತ್ತೆ, ನನ್ನ ದಯವಿಟ್ಟು ಕ್ಷಮಿಸಿ ಅಂತಾಳೆ ಝಾನ್ಸಿ. ಏಯ್, ನೀನು ಯಾಕೆ ಸಾರಿ ಕೇಳ್ತಿದ್ಯಾ? ನಿನ್ನ ಸಾರಿ ಇಲ್ಲಿ ಯಾರಿಗೂ ಬೇಕಾಗಿಲ್ಲ ಅಂತಾಳೆ ಪಲ್ಲವಿ. ಆಗಿರೋ ತಪ್ಪಿಗೆ ಸಾರಿ ಕೇಳಬೇಕು, ಆಮೇಲೆ ಮನೆಗೆ ಬರಬೇಕು ಅಂತ ನಮ್ಮ ಯಜಮಾನ್ರು ಹೇಳಿದರು ತಾನೆ, ಅಂದಮೇಲೆ ಅವ್ರ ಮಾತಿಗೆ ಬೆಲೆ ಕೊಡಲೇಬೇಕು, ಆಗಿರೋ ತಪ್ಪಿಗೆ ಸಾರಿ ಕೇಳಲೇಬೇಕು ತಾನೆ ಅಂತಾಳೆ ಝಾನ್ಸಿ. ನೀನು ಇಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡಿದರೆ ಸಾಕು, ನಿನ್ನ ಸಾರಿನ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀವಿ, ನೀನು ಫಸ್ಟ್ ಇಲ್ಲಿಂದ ಹೋಗು ಅಂತಾಳೆ ಪಲ್ಲವಿ. ನಾನು ಹೋಗೋದಕ್ಕೆ ಬಂದಿಲ್ಲ ಪಲ್ಲವಿ, ಇಲ್ಲೇ ಇರೋದಕ್ಕೆ ಬಂದಿದ್ದೀನಿ ಅಂತಾಳೆ ಝಾನ್ಸಿ. ಏನು ಹೇಳ್ತಿದ್ಯಾ ಅಂತಾಳೆ ಪಲ್ಲವಿ. ನಮ್ಮ ತಾತ ಹೇಳಿದ ಮಾತು ನೆನಪಾಯ್ತು, ಹೆಣ್ಣಿನ ಮದುವೆ ಮೆರವಣಿಗೆ ತವ್ರ ಮನೆಯಿಂದ ಹೋಗಬೇಕಂತೆ, ಹೆಣ್ಣಿನ ಸಾವಿನ ಮೆರವಣಿಗೆ ಗಂಡನ ಮನೆಯಿಂದ ಹೋಗಬೇಕಂತೆ, ಹೆಣ್ಮಕ್ಳು ತಗ್ಗಿ ಬಗ್ಗಿ ನಡಿಬೇಕಂತೆ, ಗುರು ಹಿರಿಯರಿಗೆ ಮರ್ಯಾದೆ ಕೊಡಬೇಕಂತೆ, ಹೇಳಿದ ಕೆಲಸ ಎಲ್ಲ ಮಾಡಬೇಕಂತೆ, ಗಂಡನ ಮನೆಯವರನ್ನು ಅರ್ಥ ಮಾಡಿಕೊಂಡು ಬದುಕಬೇಕಂತೆ. ಅದಕ್ಕೆ ನನಗೆ ಇವತ್ತು ರಿಯಲೈಸ್ ಆಯಿತು ಅಂತಾಳೆ ಝಾನ್ಸಿ. ಏನು ರಿಯಲೈಸ್ ಐತೆ ಅಂತಾನೆ ರಾಘು. ಗಂಡನೇ ಸರ್ವಸ್ವ ಅನ್ನೋದು ನನಗೆ ಇವತ್ತು ಅರ್ಥ ಆಯಿತು ಯಜಮಾನ್ರೆ ಅಂತಾಳೆ ಝಾನ್ಸಿ. ಹಾಗಾದರೆ ನೀನು ಬಂದಿದ್ದು ಅಂತಾಳೆ ಪಲ್ಲವಿ. ನನ್ನ ಗಂಡನ ಮನೇಲಿರೋದಕ್ಕೆ, ನನ್ನ ಗಂಡನ ಜೊತೆ ಸಾಯೋ ತನಕ ಬದುಕೋಕ್ಕೆ, ಇಬ್ಬರು ಪ್ರೀತಿ ಜೊತೆ ಇರೋದಕ್ಕೆ. ಈ ಮನೆಯಿಂದ ಹೊರಗೆ ಹೋದಾಗ ಉಸಿರಾಡೋಕ್ಕೆ ಕಷ್ಟ ಆಗ್ತಿತ್ತು, ಈಗ ನಾರ್ಮಲ್ ಆಗಿದ್ದೀನಿ. Thank you so much Pallavi. Next ಏನು ಕೆಲಸ ಮಾಡಬೇಕು ಅಂತ ಲೀಸ್ಟ್ ನೋಡಿ ಅದನ್ನು ಮುಗಿಸ್ತೀನಿ ಅಂತ ಝಾನ್ಸಿ ಒಳಗೆ ಹೋಗ್ತಾಳೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಈಚೆ ತಾತನ ಹತ್ರ ರಾಯ್ ಸರ್, ನಾನು ಝಾನ್ಸಿ ಮೇಡಮ್ಗೆ ಕಾಲ್ ಮಾಡಿ ವಿಷಯ ಕೇಳಿದ್ದಕ್ಕೆ ಕೆರಳಿ ಕೆಂಡ ಆದರು ಸರ್ ಅಂತಾನೆ. ಅದೆಲ್ಲ ನಿಜ ಅಂತ ಹೇಳಿದ್ರಾ ಅಂತಾನೆ ತಬಲಾ. ಹೇಳಿದ್ದು ಯಾವನು ಅಂತ ನನ್ನ ಮುಖಕ್ಕೆ ಕ್ಯಾಕರ್ಸಿ ಉಗ್ಬಿಟ್ರು. ನನ್ನ ಮನೆ, ನನ್ನ ಸಂಸಾರ, ನನ್ನ ಗಂಡನ ಬಿಟ್ಟು ಆಚೆ ಯಾಕೆ ಬರಲಿ ಅಂತ ನನ್ನೇ ಪ್ರಶ್ನೆ ಮಾಡಿದರು ಅಂತೆಲ್ಲ ಹೇಳ್ತಾನೆ ರಾಯ್. ಝಾನ್ಸಿ ಹಾಗೆಲ್ಲ ಹೇಳಿದ್ರ ಅಂತಾರೆ ತಾತ. ಮೊದಲು ಅವ್ರ ಮಾತಲ್ಲಿ ಅಹಂಕಾರ ಇತ್ತು, ಈಗ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾರೆ ಅಂದರೆ ನಿಮ್ಮ ಮಾತು ನಿಜ ಸರ್, ಅವರೊಬ್ಬರು ನಿಜವಾದ ಗೃಹಿಣಿಯಾಗಿ ಬದಲಾಗ್ತಿದ್ದಾರೆ ಸರ್, ಇದು ಖುಷಿ ಪಡೋ ವಿಷಯ ಆದರೂ ಯಾಕೆ ಕಣ್ಣೀರು ಹಾಕ್ತಿದ್ದೀರಾ ಅಂತಾನೆ ರಾಯ್. ಇದು ಕಣ್ಣೀರಲ್ಲ ಕಣೋ, ಆನಂದ ಬಾಷ್ಪ ಅಂತ ತಾತ ಅಲ್ಲಿಂದ ಹೋಗ್ತಾರೆ. ಈಚೆ ಗಣಪ ಮನೆಯಿಂದ ಆಚೆ ಕಳಿಸಿದ್ದ ಪೀಡೆ ಮತ್ತೆ ಮನೆಯೊಳಗೆ ಬಂದುಬಿಡ್ತಲ್ಲ ಅಂತಾನೆ. ಅದೇ ಯೋಚನೆ ಮಾಡ್ತಿದ್ದೀನಿ ಬಾಬಾ, ಹೀಗಾದರೆ ನನ್ನ ಮಗಳ ಜೀವನದ ಗತಿ ಏನಾಗಬೇಕು ಅಂತಾರೆ ಮಂಜುಳಾ. ಅವಳು ಮತ್ತೆ ಮನೆಗೆ ಬರೋದಕ್ಕೆ ಏನಾದರೂ ಕಾರಣ ಇದೆಯಾ ಅಂತಾರೆ ಅಜ್ಜಿ. ಕಾರಣ ಇರುತ್ತೆ ಅಂತಾಳೆ ಸಂಗೀತ. ಏನು ಅಂತಾಳೆ ಪಲ್ಲವಿ. ಅಣ್ಣನ ಮೇಲೆ ಪ್ರೀತಿ ಇರುತ್ತೆ, ಅಣ್ಣನ ಜೊತೆ ಬದುಕೋ ಆಸೆ ಇರುತ್ತೆ, ಅದಕ್ಕೆ ಬಂದಿದ್ದಾರೆ ಅಂತಾಳೆ ಸಂಗೀತ.
ಸುಮ್ಮನಿರು ಸಂಗೀತ, ಪ್ರೀತಿನೂ ಇಲ್ಲ ಏನೂ ಇಲ್ಲ ಅಂತಾನೆ ರಾಘು. ಅವಳು ಅಹಂಕಾರದ ರಾಣಿ, ಅವಳು ನಮ್ಮನೆಗೆ ಬರೋದು ಅಂದ್ರೇನು, ಸಾರಿ ಕೇಳೋದು ಅಂದ್ರೇನು? ಇಲ್ಲ, ಇಲ್ಲೇನೋ ತಪ್ಪಾಗ್ತಿದೆ, ಯಾರೋ ಅವಳಿಗೆ ಕುಮ್ಮಕ್ಕು ಕೊಡ್ತಿದ್ದಾರೆ ಅಂತಾರೆ ಗಣಪ. ನಮಗೆ ಸೋಲಾಯಿತು ಅಂತಾಳೆ ಪಲ್ಲವಿ. ಈಗ ಏನು ಮಾಡೋದು ಅಂತಾರೆ ಮಂಜುಳಾ. ಕೊಡೋ ಟಾರ್ಚರ್ನ ಹತ್ತು ಪಟ್ಟು ಜಾಸ್ತಿ ಮಾಡಬೇಕು ಅಂತಾರೆ ಗಣಪ. ಆಗ ಝಾನ್ಸಿ ಎಕ್ಸ್ಕ್ಯೂಸ್ ಮೀ ಅಂತ ರೂಮಿಂದ ಹೊರಗಡೆ ಬಂದು, ನೀವೆಲ್ಲ ಏನೋ ಮಾತಾಡ್ತಿದ್ರಿ, ನಾನು ಬಂದೆ, ಸಾರಿ, ಲೀಸ್ಟಲ್ಲಿ ಪಾತ್ರೆ ತೊಳಿಬೇಕು ಅಂತಿದ್ದೆ ಅಂತಾಳೆ ಝಾನ್ಸಿ. ನಿನ್ನ ಉದ್ದೇಶ ಏನು ಅಂತಾಳೆ ಪಲ್ಲವಿ. ಈ ಮನೆಗೆ ತಕ್ಕ ಸೊಸೆಯಾಗೋದು ಅಂತೆಲ್ಲ ಹೇಳುವಾಗ ಸಾಕು ಮಾಡು ನಿನ್ನ ನಾಟಕನ ಅಂತಾರೆ ಅಜ್ಜಿ. ಸಾರಿ ಸಾರಿ, ನಾನು ಕೆಲಸ ಮಾಡೋಕೆ ಹೋಗ್ತೀನಿ ಅಂತ ಝಾನ್ಸಿ ಹೋಗ್ತಾಳೆ. ನಾನು ಹೇಳಿದ್ದು ಕರೆಕ್ಟು, ಅತ್ತಿಗೆ ಇಲ್ಲಿ ಬಂದು ಇರೋದಕ್ಕೆ ಬಂದಿದ್ದಾರೆ, ಹೋ ಹೋಗೋದಿಕ್ಕಲ್ಲ ಅಂತಾಳೆ ಸಂಗೀತ. ಅದಕ್ಕೆ ನಾನು ಬಿಡಲ್ಲ, ನಾನು ಆ ಮನೇಲಿ ಹೋಗಿ ಸಂಸಾರ ಮಾಡಬೇಕು ಅಂದರೆ ಅವಳು ಈ ಮನೇಲಿ ಇರಬಾರ್ದು ಅಂತಾಳೆ ಪಲ್ಲವಿ. ಮುಂದೆ ಏನು ಮಾಡಬೇಕು ಅಂತ ಎಲ್ಲರೂ ಯೋಚನೆ ಮಾಡಿ ನಿರ್ಧಾರ ಮಾಡೋಣ, ಆದಷ್ಟು ಬೇಗ ಅವಳನ್ನು ಈ ಮನೆಯಿಂದ ಆಚೆ ಹಾಕಬೇಕು ಅಂತಾಳೆ. ಈಚೆ ತುಳಸಿ ಇಷ್ಟೊತ್ತಿಗಾಗಲೇ ಕಾಲ್ ಬರಬೇಕಿತ್ತಲ್ಲ, ಯಾಕಿನ್ನೂ ಬಂದಿಲ್ಲ ಅಂತಾಳೆ. ಯಾರ ಕಾಲ್ಗೆ ವೆಯ್ಟ್ ಮಾಡ್ತಿದ್ಯಾ ಮಾಮ್ ಅಂತಾನೆ ಪ್ರಣವ್. ಇನ್ಯಾರದು, ನಿಮ್ಮ ತಾತಂದು, ಅವ್ರ ತಲೆಯಲ್ಲಿ ಹುಳ ಬಿಟ್ಟಿದ್ದೀನಿ, ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಆವಾಗ ಝಾನ್ಸಿ ಅಲ್ಲಿಗೆ ಬರ್ತಾಳೆ. ಬಂದಿದ್ದ ತಕ್ಷಣ ನೋಡಿ ನನ್ನ ಮಗಳು ಹೇಳಿದಾಗೆ ಪ್ರಣವ್ ಕೈಲಿ ತಾಳಿ ಕಟ್ಟಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಅಂದಮೇಲೆ ಇಷ್ಟೊತ್ತಿಗಾಗಲೇ ಕಾಲ್ ಬರಬೇಕಿತ್ತಲ್ವಾ, ಯಾಕೆ ಬಂದಿಲ್ಲ ಅಂತಾಳೆ ತುಳಸಿ. ಮೇ ಬಿ ತಾಂಬೂಲ ಸಮೇತ ನಮ್ಮ ಮನೆಗೆ ಬರೋದಕ್ಕೆ ಸಿದ್ಧತೆನ ಮಾಡ್ಕೋತಾ ಇರ್ಬೋದು ಅಂತಾರೆ Nagaraju Nagarjun. For the first time ನೀನು ಪಾಸಿಟಿವ್ ಆಗಿ ಮಾತಾಡ್ತಿರೋದು ನಾಗಾರ್ಜುನ್ ಅಂತಾಳೆ ತುಳಸಿ. ಕಿಂಡ್ಲು ಮಾಡ್ತಿರೋದು ಮಾಮ ಅಂತಾನೆ ಪ್ರಣವ್. ಅಂಥ ಲಕ್ಸುರಿ ಲೈಫ್ನ ಬಿಟ್ಟು ಅಲ್ಲಿಗೆ ಹೋಗಿದ್ದಾಳೆ ಅಂದರೆ ಅಲ್ಲಿ ಏನೇನು ಪ್ರಾಬ್ಲಮ್ಸ್ ಇರುತ್ತೆ ಅಂತ ಗೊತ್ತಿಲ್ಲದೆ ಇರುತ್ತಾ? ಅದನ್ನೆಲ್ಲ ಫೇಸ್ ಮಾಡದೆ ಹಾಗೆ ಓಡಿ ಬರ್ತಾಳಾ ಅಂತಾರೆ ನಾಗಾರ್ಜುನ್. ಅವಳು ಓಡಿ ಬಂದಿಲ್ಲ, ಅವರೇ ಮನೆಯಿಂದ ಹೊರಗಡೆ ಹಾಕಿರೋದು ಅಂತಾಳೆ ತುಳಸಿ. ಹೊರಗೆ ಹಾಕಿದ್ರು ಒಳಗೆ ಹೋಗೋ ಗುಣ ಅವಳಿಗೆ ಬಂದಿರೋದಕ್ಕೆ ಅವಳು ಎಲ್ಲ ಬಿಟ್ಟು ಅಲ್ಲಿಗೆ ಹೋಗಿರೋದು ಅಂತಾರೆ ನಾಗಾರ್ಜುನ್. ಈಚೆ ಝಾನ್ಸಿ ಪಾತ್ರದ ರಾಶಿನ ನೋಡಿ, ಇಷ್ಟೊಂದು ಪಾತ್ರೆನ ತಿನ್ನೋದು ತುಂಬ ಈಸಿ, ತೊಳೆಯೋದು ತುಂಬ ಕಷ್ಟ. ಸರಿ, ಪಾತ್ರೆ ತೊಳೆಯೋದು ನಾನು ಯಾವತ್ತು ಹೇಗೆ, ನಾನು ಯಾವತ್ತೂ ಪಾತ್ರೆ ತೊಳೆದಿಲ್ಲ, ಹೇಗೆ ತೊಳೆಯೋದು ಗೊತ್ತಿಲ್ಲ. ನನ್ನ ನಮಗಂಥವರಿಗೆ ಅಂತಲೇ ಇದೆಯಲ್ಲ ಯೂಟ್ಯೂಬ್ ಅದ ಅಂತ ಫೋನಲ್ಲಿ ಸರ್ಚ್ ಕೊಟ್ಟು ಫೋನ್ನ ನೋಡ್ತಾಳೆ ಝಾನ್ಸಿ. ಆಗ ಪಲ್ಲವಿ ಮತ್ತಿಷ್ಟು ಪಾತ್ರೆನ ತಂದಾಕಿ ಪಾತ್ರೆ ನೋಡು ಅಂದರೆ ಮೊಬೈಲ್ ನೋಡ್ಕೊಂಡು ಕೂತಿದ್ಯಾ ಅಂತಾಳೆ. ನಾನು ಮೊಬೈಲ್ ನೋಡ್ತಿಲ್ಲ ಪಲ್ಲವಿ, ಅದು ನನಗೆ ಪಾತ್ರೆ ತೊಳೆಯೋಕ್ಕೆ ಬರಲ್ವಲ್ಲ, ಅದಕ್ಕೆ YouTube how to wash dishes ಅಂತ ವೀಡಿಯೋ ನೋಡ್ತಿದ್ದೆ, ಇದರಲ್ಲಿ ತುಂಬ ವೀಡಿಯೋಸ್ ಇದೆ ಅಂತಾಳೆ ಝಾನ್ಸಿ. ಪಾತ್ರೆಗಳನ್ನು ವೀಡಿಯೋ ನೋಡಿ ಕಲಿಯೋಕ್ಕಾಗಲ್ಲ, ಸುಮ್ಮನೆ ತೊಳಿ ಪಾತ್ರೆನ ಅಂತಾಳೆ ಪಲ್ಲವಿ. ಸರಿ, ಪಾತ್ರೆ ಆಲ್ರೆಡಿ ಹಾಕಿದ್ಯಲ್ಲ, ಇದ್ಯಾವುದು ಪಕ್ಕದ ಮನೆಯವರದ್ದಾ ಅಂತಾಳೆ ಝಾನ್ಸಿ. ಅಲ್ಲ, ನಮ್ಮನೆದೇ, ನಿನ್ನ ಕೈನಲ್ಲಿ ತೊಳೆಸ್ಬೇಕು ಅಂತ ಸ್ಟಾಕ್ ಮಾಡಿಟ್ಟಿದ್ದೆ, ಬೇಗ ಬೇಗ ಬೆಳಗು ಅಂತಾಳೆ ಪಲ್ಲವಿ. ಬೆಳಗೋದಾ ಅಂತಾಳೆ ಝಾನ್ಸಿ. ಬೆಳಗೋದು ದೀಪ ಅಲ್ವಾ ಅಂತಾಳೆ. ಪಳಪಳ ಅಂತ ಉಜ್ಜಿ ತೊಳೆಯೋದನ್ನು ಬೆಳಗೋದು ಅಂತಲೂ ಹೇಳ್ತಾರೆ, ಉಜ್ಜಿ ಉಜ್ಜು ಅಂತಾಳೆ ಪಲ್ಲವಿ. ಇಷ್ಟೊಂದು ಪಾತ್ರೆ ಕಷ್ಟ ಅಲ್ವಾ ಅಂತಾಳೆ ಝಾನ್ಸಿ. ಹೌದಾ, ಕಷ್ಟ ಆಗುತ್ತಾ ಅಂತಾಳೆ ಪಲ್ಲವಿ. ಹೌದು, ಹೆಲ್ಪ್ ಮಾಡ್ತೀಯಾ ಅಂತಾಳೆ ಝಾನ್ಸಿ. ಕ್ಯಾಬ್ ಬುಕ್ ಮಾಡಲಾ ಅಂತಾಳೆ ಪಲ್ಲವಿ. ಬೇಡ, ನಾನೇ ವಾಶ್ ಮಾಡ್ತೀನಿ ಅಂತಾಳೆ ಝಾನ್ಸಿ. ಬೇಗ ತೊಳೆದು ಬಾರೆ ಅಂತ ಪಲ್ಲವಿ ಹೋಗ್ತಾಳೆ. ಇದರಲ್ಲಿ ಹೇಗೆ ಉಜ್ಜೋದು ಅಂತ ಝಾನ್ಸಿ ಪಾತ್ರೆನ ಉಜ್ತಾ, ಇಷ್ಟೆಲ್ಲ ತೊಳೆದಿದ್ದೀನಿ, ಬ್ಲ್ಯಾಕಾಗೇ ಇದೆಯಲ್ಲ, ಇನ್ನೊಂದು ಸಲ ಉಜ್ತೀನಿ, ವಾಶ್ ವೈಟ್ ಆಗಲ್ವ ನೋಡ್ತೀನಿ. ಆ ಆಫೀಸ್ ಕೆಲಸಕ್ಕಿಂತ ಮನೆ ಕೆಲಸ ಇಷ್ಟು ಕಷ್ಟನಾ? ಅದಕ್ಕೆ ಅನಿಸುತ್ತೆ ಇತ್ತೀಚೆಗೆ ಎಲ್ಲ ಹೆಣ್ಮಕ್ಳು ಕೆಲಸಕ್ಕೆ ಹೋಗ್ತಿರೋದು. ಇದು ಬೆಳ್ಳಗಾಗ್ತಿಲ್ಲ, ಬೇರೆ ಉಜ್ತೀನಿ ಅಂತ ಉಜ್ತಾ ಈ ಸಂಸಾರ ಕಟ್ಕೊಳ್ಳೋಕ್ಕೆ ಇಷ್ಟೆಲ್ಲ ಕಷ್ಟಪಡ ಪಡಬೇಕಾ ಓ ಗಾಡ್ ಅಂತಾಳೆ ಝಾನ್ಸಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.